ಕೊಯಂಬತ್ತೂರಿನ ಇಶಾ ಫೌಂಡೇಶನ್ನ ಸಂಸ್ಥಾಪಕರಾದಂತಹ ಜಗ್ಗಿ ವಾಸುದೇವನ್ ಅಲಿಯಾಸ್ ಸದ್ಗುರು ಇವರ ಮೇಲೆ ಮದ್ರಾಸ್ ಹೈಕೋರ್ಟ್ಗೆ ಕೋಪ ಯಾಕೆ? ಮದ್ರಾಸ್ ಹೈಕೋರ್ಟ್ನಲ್ಲಿ ತನ್ನ ಮಕ್ಕಳ ಜೀವನವನ್ನ ರೂಪಿಸುವಂತಹ ವ್ಯಕ್ತಿ ಇನ್ನೊಬ್ಬರ ಮಕ್ಕಳ ಜೀವನವನ್ನ ಯಾಕೆ ಹಾಳು ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಿದಂತಹ ಶಿವಗಣಂ ಜಡ್ಜ್ ಯಾಕೆ ಈ ಪ್ರಶ್ನೆಯನ್ನ ಮಾಡಿದ್ರು? ಈ ಎಲ್ಲಾ ಪ್ರಕರಣದ ಒಂದಷ್ಟು ಮಾಹಿತಿಗಳನ್ನ ಇಂಚಿಂಚಾಗಿ ಎಕ್ಸ್ಪ್ಲೈನ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಜಗ್ಗಿ ವಾಸುದೇವನ್ ಅಲಿಯಾಸ್ ಸದ್ಗುರು ಇಶಾ ಫೌಂಡೇಶನ್ನ ಸಂಸ್ಥಾಪಕರು. ಇವತ್ತು ಆದಿಯೋಗಿ ಅಂತಂದ್ರೆ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿಗಳು ಬಹುಶಃ ಇಲ್ಲಿ ಯಾರೂ ಇಲ್ಲ. ಜಗ್ಗಿ ವಾಸುದೇವನ್ರವರು ಬಹಳಷ್ಟು ಫೇಮಸ್ ಆಗಿರುವಂತಹ ವ್ಯಕ್ತಿ. ಇವರ ಮೇಲೆ ಮದ್ರಾಸ್ ಹೈಕೋರ್ಟ್ನಲ್ಲಿ ಪ್ರೊಫೆಸರ್ ಕಾಮರಾಜ್ ಅನ್ನುವಂತಹ ವ್ಯಕ್ತಿ ಒಂದು ಪ್ರಕರಣವನ್ನ ದಾಖಲು ಮಾಡ್ತಾರೆ. ತಮ್ಮ ಇಬ್ಬರು ಹೆಣ್ಣು ಮಕ್ಕಳು ನನ್ನ ಮನೆಗೆ ಬರ್ತಾ ಇಲ್ಲ, ಬಲವಂತವಾಗಿ ನನ್ನ ಹೆಣ್ಣು ಮಕ್ಕಳನ್ನ ಜಗ್ಗಿ ವಾಸುದೇವನ್ರವರು ತಮ್ಮ ಆಶ್ರಮದಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂತಹ ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ. ಈ ಆರೋಪಗಳು ತನ್ನ ಇಬ್ಬರು ಹೆಣ್ಣು ಮಕ್ಕಳು ಮನೆಗೆ ಬರ್ತಾ ಇಲ್ಲ ಅನ್ನುವಂಥ ಕೋಪದಲ್ಲಿ ಹಾಕಿದ್ರು ಅಂತ ಅನ್ನಿಸ್ತಾ ಇದೆ ಮೇಲ್ನೋಟಕ್ಕೆ. ಯಾಕೆ ಅಂತಂದ್ರೆ ತಮ್ಮ ಇಬ್ಬರು ಪುತ್ರಿಗಳಾದಂತಹ ಗೀತಾ ಕಾಮರಾಜ್ ಮತ್ತು ಲತಾ ಕಾಮರಾಜ್, ಗೀತಾ ಕಾಮರಾಜ್ಗೆ ಸುಮಾರು ನಲವತ್ತೆರಡು ವರ್ಷ ವಯಸ್ಸು, ಲತಾ ಕಾಮರಾಜ್ಗೆ ಮೂವತ್ತೊಂಬತ್ತು ವರ್ಷ ವಯಸ್ಸು. ಇಬ್ಬರು ಅಕ್ಕ ತಂಗಿಯರು. ಈ ಅಕ್ಕ ತಂಗಿಯರು ಆಶ್ರಮದಲ್ಲಿ ಯೋಗ ಟೀಚರ್ಸ್ಗಳಾಗಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಇಬ್ಬರು ವಿದ್ಯಾವಂತರು, ಬಹಳ ದೊಡ್ಡ ವಿದ್ಯಾವಂತರು. ಈ ಇಬ್ಬರು ಹೆಣ್ಣು ಮಕ್ಕಳು ಅಲ್ಲಿ ಇರೋದು ಸನ್ಯಾಸಿಗಳಾಗ್ತಾ ಇದ್ದಾರೆ ಅಂತ ತನ್ನ ತಂದೆ ಕಾಮರಾಜನ ವಾದ. ಇಶಾ ಫೌಂಡೇಶನ್ ಜನರನ್ನು ಮಾನಸಿಕವಾಗಿ ನಿಯಂತ್ರಣದಲ್ಲಿ ಇಟ್ಕೊಳ್ಳುತ್ತೆ ಅನ್ನುವಂತಹ ಆರೋಪವನ್ನ ಕೂಡ ಕಾಮರಾಜ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಅವರಿಬ್ಬರ ಹೆಣ್ಣು ಮಕ್ಕಳನ್ನ ವಿಚಾರಣೆ ಕರೆಸಿದಾಗ ಆ ಇಬ್ಬರು ಹೆಣ್ಣು ಮಕ್ಕಳು, ನಾನು ಸ್ವಇಚ್ಛೆಯಿಂದಲೇ ಇಶಾ ಫೌಂಡೇಶನ್ ನಲ್ಲಿ ಇದ್ದೇನೆ, ನನ್ನ ಯಾರೂ ಬಲವಂತನ ಮಾಡಿಲ್ಲ ಅಂತ ಇಬ್ಬರು ಹೆಣ್ಣು ಮಕ್ಕಳು ಹೇಳ್ಕೊಂಡಿದ್ದಾರೆ. ಆದರೂ ಸಂತೃಪ್ತಿಯಾಗದಂತಹ ನ್ಯಾಯಮೂರ್ತಿಗಳಾದಂತಹ ಶಿವಗಣಂರವರು ಖಡಕ್ಕಾದಂತಹ ಎಚ್ಚರಿಕೆಯ ಮೂಲಕ ಒಂದು ಪ್ರಶ್ನೆಯನ್ನ ಹುಟ್ಟಿಕ್ಕಿದ್ದಾರೆ. ಆ ಪ್ರಶ್ನೆ ಏನು ಅಂತಂದ್ರೆ, ತನ್ನ ಹೆಣ್ಣು ಮಗಳ ಮದುವೆಯನ್ನ ಗ್ರ್ಯಾಂಡ್ ಆಗಿ ಮಾಡಿದಂತಹ ಸದ್ಗುರು ಜಗ್ಗಿ ವಾಸುದೇವನ್ರವರು ಬೇರೆ ಹೆಣ್ಣು ಮಕ್ಕಳನ್ನ ಸನ್ಯಾಸಿಯಾಗುವಂತೆ ಹೇಳುವ ಯಾವ ನೈತಿಕ ಹಕ್ಕಿದೆ? ಅವ್ರು ಯಾಕೆ ಹೇಳ್ತಾರೆ, ಅವ್ರು ಯಾರು ಹೇಳಲಿಕ್ಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಕಾಮರಾಜ್ ಅವರ ಅರ್ಜಿಯಲ್ಲಿ ಇನ್ನೊಂದು ವಿಚಾರ ಕೂಡ ಆಡ್ ಆಗಿದೆ. ಆ ಇಬ್ಬರು ಹೆಣ್ಣುಮಕ್ಕಳು ಕೂಡ ವೃತ್ತಿಪರ ಬಹಳಷ್ಟು ಸಾಧನೆ ಮಾಡಿದಂಥ ಹೆಣ್ಣುಮಗಳು. ಆ ಮೊದಲನೇ ದೊಡ್ಡಾಕೆ ಅಂತೂ ಆ ಪ್ರತಿಷ್ಠಿತ ಯು ಕೆಯ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಮೆಕಟ್ರಾನಿಕ್ಸ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿದಂಥ ಮಹಿಳೆ. ಎರಡ್ ಸಾವಿರದ ಎಂಟರಲ್ಲಿ ತನ್ನ ಪತಿಯೊಂದಿಗೆ ಯಾವುದೋ ಒಂದು ಕಾರಣಕ್ಕೆ ವಿಚ್ಛೇದನವನ್ನ ಪಡೆದು ಇಲ್ಲಿ ಸೀದಾ ಬಂದು ಇಲ್ಲಿ ಸೇರ್ಕೊಂಡ್ರೆ ಅದು ಇಶಾ ಫೌಂಡೇಶನ್ಗೆ. ಆ ತಂದೆಯ ವಾದ ಏನು ಅಂತಂದ್ರೆ, ನನ್ನ ಮಕ್ಕಳ ಜೀವನ ಹಾಳಾಗ್ತಾ ಇದೆ, ಸನ್ಯಾಸಿಗಳಾಗ್ತಾರಂತೆ ನನ್ನ ಮಕ್ಕಳು ಅನ್ನುವಂಥ ಭಯ. ಇನ್ನು ಎರಡನೇ ಮಗು ಕೂಡ ಎರಡನೇ ಮಗಳು ಕೂಡ ಮೂವತ್ತೊಂಬತ್ತು ವರ್ಷದ ಆಕೆ, ಆಕೆ ಕೂಡ ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ಆಕೆಗೂ ಕೂಡ ಒಳ್ಳೆ ಸಂಬಳ ಬರ್ತಾ ಇತ್ತು. ಜೀವನನೇ ಬೇಡ ನನಗೆ ಅನ್ನುವಂಥ ಒಂದಷ್ಟು ಆ ಆಲೋಚನೆಯಲ್ಲಿ ಈ ಹೆಣ್ಣು ಮಕ್ಕಳು ಹೊರಗಡೆ ಬಂದು ಇವ್ರು ಕೆಲಸ ಮಾಡ್ಕೊಂಡಿದ್ದಾರೆ. ಆದ್ರೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದಾಗ ಇಬ್ರು ಹೆಣ್ಣು ಮಕ್ಕಳು ಸ್ಟೇಟ್ಮೆಂಟು, ನಾನು ಮನಸ್ಸಿಚ್ಛೆಯಿಂದ ಇದ್ದೇನೆ, ಮನಸ್ಪೂರ್ವಕವಾಗಿ ಇಲ್ಲಿದ್ದೀನಿ, ನನಗೆ ಇಲ್ಲಿದ್ರೆ ನೆಮ್ಮದಿಯಿಂದ ಇದ್ದೀನಿ ಅನ್ನುವಂಥ ಒಂದು ಆಲೋಚನೆಯಲ್ಲೇ ಇದ್ದಾರೆ. ಆದ್ರೆ ಕೋಪದಲ್ಲಿ ಶಿವಗಣಂ ಅವರು ಈ ರೀತಿಯ ಒಂದು ಪ್ರಶ್ನೆಯನ್ನು ಕೂಡ ಹಾಕಿದ್ರು. ಅರ್ಜಿದಾರರ ಪ್ರಕಾರ ಇನ್ನೊಂದು ದೊಡ್ಡ ಆರೋಪ ಇದೆ. ಇಶಾ ಫೌಂಡೇಶನ್ನ ಒಬ್ಬ ವೈದ್ಯನ ಮೇಲೆ ಪೋಕ್ಸೋ ಕೇಸ್ ಕೂಡ ದಾಖಲಾಗಿದೆ. ಒಂದಷ್ಟು ಮಾಹಿತಿಗಳನ್ನ ನೋಡಿದ್ರೆ ಸುಮಾರು ಹದಿನಾರು ಬುಡಕಟ್ಟು ಜನಾಂಗದ ಬಾಲಕಿಯರ ಮೇಲೆ ಆ ವೈದ್ಯ ಒಂದಷ್ಟು ದಿನಗಳ ಕಾಲ ಲೈಂಗಿಕ ದೌರ್ಜನ್ಯಗಳನ್ನ ಎಸಗಿದ್ದಾನೆ, ಲೈಂಗಿಕ ದೌರ್ಜನ್ಯಗಳನ್ನ ಎಸಗಿದ್ದಾನೆ ಅನ್ನುವಂತಹ ಒಂದಷ್ಟು ಆರೋಪದಲ್ಲಿರುವಂತಹ ವೈದ್ಯ ಈ ಇಶಾ ಫೌಂಡೇಶನ್ ಅಲ್ಲಿದ್ದಾನೆ. ಆದರೆ ರಾಜೇಂದ್ರ ಕುಮಾರ್ ಏನು ಇಶಾ ಫೌಂಡೇಶನ್ ಲಾಯರ್ ಇದ್ದಾರೆ, ಅವರೊಂದು ಕ್ಲಿಯರ್ ಆಗಿರೋ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಒಂದು ಹೆಣ್ಣು ಮಗಳು ಮೇಜರ್ ಆದ ಮೇಲೆ ಆಕೆ ಎಲ್ಲಿರಬೇಕು, ಆಕೆ ಏನು ಮಾಡಬೇಕು, ಆಕೆಯ ವೃತ್ತಿ ಏನಾಗಬೇಕು, ಆಕೆಯ ಜೀವನದ ನಿರ್ಧಾರಗಳನ್ನ ಕೈಗೊಳ್ಳುವಂತಹ ಶಕ್ತಿ ಆಕೆಯ ಮೇಲಿದೆ ಅನ್ನುವಂಥ ಒಂದಷ್ಟು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಡ್ತಾರೆ. ಈ ಆರೋಪಗಳನ್ನೆಲ್ಲ ಮೇಲ್ನೋಟಕ್ಕೆ ನೋಡಿದ್ರೆ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತಾ ಹೋಗಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದು ಸಾರಿ ಕೋರ್ಟ್ಗೆ ಹೋದ ಮೇಲೆ ನ್ಯಾಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಒಳಿತಾಗುವ ಎಲ್ಲಾ ಸಾಧ್ಯತೆಗಳು ಹೆಚ್ಚಾಗೇ ಇದೆ. ಆದರೆ ಈ ಒಂದು ಪ್ರಕರಣ ಇದೆಯಲ್ಲ, ಇದರಲ್ಲಿ ಎರಡು ಕಡೆಯೂ ನಾವು ನೋಡಿದ್ರೆ, ಒಂದು ಕಡೆ Jaggi Vasudevan point of view ಇಂದ ಕೊಡಿದ್ರೆ, ಜಗ್ಗಿ ವಾಸುದೇವನ್ ಸದ್ಗುರುಗಳೇನಿದ್ದಾರೆ ಅವರು ಒಂದು ಆಧ್ಯಾತ್ಮಿಕ ಚಿಂತಕರು, ಆಧ್ಯಾತ್ಮಿಕವಾದಂಥ ಬೋಧನೆಗಳನ್ನ ಕೊಡುವಂಥವ್ರು. ಅವರು ಯಾವ ಯುವಕರಿಗೂ ಸನ್ಯಾಸ ಆಗಿ ಅಂತ ಹೇಳಿ ನಾನೆಲ್ಲೂ ಕೇಳಿಸ್ಕೊಂಡಿಲ್ಲ, ಬಹುತೇಕ ಗೊತ್ತಿಲ್ಲ. ಬಟ್ ಈ ಕಡೆ ಆ ಹೆಣ್ಮಗಳು ಪಾಯಿಂಟ್ ಆಫ್ ವ್ಯೂ ಇಂದ ನಾವು ನೋಡಿದ್ರೆ ಆ ಹೆಣ್ಮಗು ಆಧ್ಯಾತ್ಮಿಕವಾಗಿ ಸ್ವಲ್ಪ ಶಕ್ತಿಯುತವಾಗಿರ್ಬೋದು. ಕೆಲವು ಬಾರಿ ಆಧ್ಯಾತ್ಮಿಕತೆಯಲ್ಲಿ ಈ ರೀತಿ ಪ್ರಕರಣಗಳಾಗೋಗ್ತವೆ. ನಾವು ವಿಪರೀತ ಆಧ್ಯಾತ್ಮಿಕತೆ ಒಳಗೋದ್ರೆ ನನಗೆ ಯಾರೂ ಬೇಡ, ನನಗೆ ಭಗವಂತ ಒಬ್ಬನೇ ಇದ್ದಾನೆ, ಆ ನಾವು ಯಾರು ಮೀರಾಬಾಯಿ ಅಂತವ್ರನ್ನೆಲ್ಲ ನೋಡಿದಂತಹ ಸಂಸ್ಕೃತಿ ನಮ್ದು. ಆ ಕೃಷ್ಣನಿಗೋಸ್ಕರ ತನ್ನ ಜೀವನವನ್ನೇ ಮುಡಿಪಾಕಿಟ್ಟಂತಹ ಆಧ್ಯಾತ್ಮಿಕತೆಯನ್ನು ನಾವು ನೋಡಿದೀವಿ. ಈ ರೀತಿ ಪ್ರಕರಣಗಳು ಏನು ತುಂಬಾ ವಿಶೇಷ ಅಂತ ಅನ್ಸಲ್ಲ. ಆದ್ರೆ ಆ ತಂದೆಯ ಪ್ರಕರಣವನ್ನು ನಾವು ನೋಡಿದ್ರೆ, ಥೂ ನನ್ನ ಹೆಣ್ಣು ಮಕ್ಕಳಿಗೆ ನಾನು ಮದುವೆ ಮಾಡೋಕ್ಕಾಗ್ತಾ ಇಲ್ವಲ್ಲ, ಇನ್ನ ನಲವತ್ತೆರಡು ವರ್ಷ ಮೂವತ್ತೊಂಬತ್ತು ವರ್ಷ ಹೆಣ್ಣು ಮಕ್ಕಳಿಗೆ ಅವರು ಒಬ್ಬಂಟಿಯಾಗಿ ಹೆಂಗೆ ಜೀವನ ಮಾಡ್ತಾರೆ, ನಮ್ಮ ಕಾಲವಾದ ನಂತರ ನನ್ನ ಹೆಣ್ಣು ಮಕ್ಕಳ ಜೀವನದೇನು, ಜೀವನದ ಕತೆ ಏನು ಅನ್ನುವಂಥ ಭಯನೂ ಇದೆ. ಇಲ್ಲಿ ಮೂರು ಪಾಯಿಂಟ್ ಆಫ್ ವ್ಯೂ ಇಂದ ಈಗ ಜಡ್ಜಿಗೆ ಎಂತಹ ಸಿಚುವೇಶನ್ ಅಂತಂದ್ರೆ, ಮೂರು ಪಾಯಿಂಟ್ ಆಫ್ ವ್ಯೂ ಅಲ್ಲೂ ನೋಡಬೇಕು. ಒಬ್ಬ ಜವಾಬ್ದಾರಿಯುತ ತಂದೆಯಾಗಿ, ಒಬ್ಬ ಜಯ ಜವಾಬ್ದಾರಿಯುತ ಇನ್ಸ್ಟಿಟ್ಯೂಷನ್ ನಡೆಸುವಂಥವ್ರು ಆಧ್ಯಾತ್ಮಿಕ ಚಿಂತಕರಾಗಿ, ಇನ್ನೊಂದು ಆ ಹೆಣ್ಣು ಮಕ್ಕಳ ಸ್ಥಾನದಲ್ಲಿ ಕೂತು ಇದನ್ನೆಲ್ಲ ಗಮನಿಸಿದಂತಹ ಜಡ್ಜು ಒಂದು ಸೂಕ್ತವಾದಂತಹ ಜಡ್ಜ್ಮೆಂಟ್ ಕೊಡ್ತಾರೆ ಅನ್ನುವಂತಹ ನಂಬಿಕೆಯಲ್ಲಿ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ, ಮಾಹಿತಿಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.